ರಾಜತಾಂತ್ರಿಕ ಈಗ ಅವರು ಕೇಂದ್ರ ಸರ್ಕಾರದ ವಿಚಾರದಲ್ಲಿ ನಾನೇನು ಮಾತನಾಡಕ್ಕೆ ಹೋಗೋದಿಲ್ಲ ನಾವು ಇಷ್ಟೇ ಹೇಳ್ತೀವಿ ರಾಜ್ಯದ ರಾಷ್ಟ್ರದ ಭದ್ರತೆಯ ವಿಚಾರದಲ್ಲಿ ಈಗಾಗಲೇ ಅವರು ಕೆಲವು ನಿರ್ಧಾರಗಳನ್ನು ರಾಜತಾಂತ್ರಿಕವಾಗಿ ತಗೊಂಡಿದ್ದಾರೆ ಇನ್ನೂ ಹೆಚ್ಚು ಕಠಿಣವಾದಂಥ ನಿರ್ಧಾರಗಳನ್ನು ಮಾಡಬೇಕು ಇಂಥ ಘಟನೆಗಳು ಮರುಕಳಿಸಿದಂಗೆ ಏನು ಟೆರರಿಸ್ಟ್ ಆರ್ಗನೈಸೇಷನ್ಸ್ಗಳು ಆ ಭಾಗದಲ್ಲಿದ್ದಾವೆ ಅವುಗಳನ್ನೆಲ್ಲ ಹತ್ತಿಕ್ಕುವಂಥದ್ರಲ್ಲಿ ಇನ್ನೂ ಹೆಚ್ಚಿನ ರೀತಿ ಕಠಿಣವಾಗಿ ತೀರ್ಮಾನಗಳನ್ನು ತಗೋಬೇಕು ಅಂತ ಅಷ್ಟೇ ಹೇಳ್ಬೋದು ಏಕೆಂದರೆ ಕೇಂದ್ರ ಸರ್ಕಾರದ ವಿಚಾರದಲ್ಲಿ ನಾನು ಮಾತನಾಡೋಷ್ಟು ನಾನು ಮಾತನಾಡೋಕ್ಕಾಗೋದಿಲ್ಲ ನಮ್ಮಲ್ಲಿ ವೆರಿಫೈ ಮಾಡ್ತಾ ಇದ್ದಾರೆ ಅಧಿಕೃತವಾಗಿ ಅನಧಿಕೃತವಾಗಿ ಇರ್ತಕ್ಕಂಥವ್ರು ಇವೆಲ್ಲ ನಾವು ನೋಡಬೇಕಲ್ಲ ಈಗಾಗಲೇ ಹಿಂದೆ ತಾವು ಸದನದಲ್ಲಿ ಅಧಿವೇಶನದಲ್ಲಿ ಪ್ರಶ್ನೆಗಳನ್ನು ಕೇಳಿದ್ದು ಕೂಡ ತಾವು ಗಮನಿಸಿದ್ದೀರಿ ಅಂದ್ಕೊಳ್ತೀನಿ ಅದರಲ್ಲಿ ಈಗ ಪಾಕಿಸ್ತಾನೀಸು ಯಾರಿದ್ದಾರೆ ಅಧಿಕೃತವಾಗಿ ಯಾರಿದ್ದಾರೆ ಅವರಿಗೆಲ್ಲ ವಾಪಸ್ ಕಳಿಸಲೇಬೇಕಾಗ್ತದೆ ಈಗ ಕೇಂದ್ರ ಸರ್ಕಾರ ತೀರ್ಮಾನ ತೊಗೊಂಡಿದೆ ಎಫ್ ಆರ್ ಆರ್ ಅನ್ನೋರು ಆ ಕೆಲಸ ಮಾಡ್ತಾರೆ ಮಾತು ಸರ್ ಷ್ಟು ಜನ ಇದ್ದಾರೆ ಪಾಕಿಸ್ತಾನದವರು ಅದು ಜಾಗ ಆಗಿದೆ ಅಲ್ಲ ಅನಧಿಕೃತವಾಗಿರೋದು ಗೊ ಗೊತ್ತಿಲ್ಲ ಅದನ್ನು ವೆರಿಫೈ ಮಾಡಬೇಕು ಅಧಿಕೃತವಾಗಿರೋರನ್ನ ಕಳಿಸೋದಕ್ಕೆ ನಮ್ದೇನು ತಕರಾರು ಇವಲ್ಲ ಅವ್ರನ್ನೇ ಈಗ ಎಲ್ಲ ವೀಸಾ ಕ್ಯಾನ್ಸಲೇಷನ್ಸ್ ಮಾಡಿ ನೀವೆಲ್ಲ ಹೊರಟೋಗಿ ಇಲ್ಲಿಂದ ಕೇಂದ್ರ ಸರ್ಕಾರ ಆ ರೀತಿ ತೀರ್ಮಾನ ಮಾಡಿದೆ ಅಂತ ಹೇಳುವಂಥದ್ದು ಅಷ್ಟೇ ಅನಧಿಕೃತವಾಗಿರೋರನ್ನ ನಾವು ಹುಡುಕ್ಬೇಕಲ್ಲ ಅದನ್ನು ಹುಡುಕ್ತಾರೆ ಬರೀ ಪಾಕ್ ಅಥವಾ ಬೇರೆ ಕಂಟ್ರಿ ಸದ್ಯಕ್ಕೆ ಪಾಕಿಸ್ತಾನಕ್ಕೆ ಅಷ್ಟೇ ತೀರ್ಮಾನ ಆಗಿರುವಂತ ಟೆರರ್ ಅಟ್ಯಾಕ್ ನ ಹಿಸ್ಟ್ರಿ ಇದೆ ಹಿಂದೆ ನಮ್ಮಲ್ಲಿ ಕಾಶ್ಮೀರದಲ್ಲಿ ಮೈಮರ್ತಿದ್ದಕ್ಕೆ ಆ ರೀತಿ ಆಗಿದೆ ನಮ್ಮಲ್ಲೂ ಕೂಡ ಎಚ್ಚರಿಕೆ ಕೇಂದ್ರ ಸರ್ಕಾರದ ಇಂಟೆಲಿಜೆನ್ಸ್ ಏಜೆನ್ಸಿ ಅವರು ಬೆಂಗಳೂರಿನಲ್ಲೂ ಕೂಡ ಇದ್ದಾರೆ ಅವರು ಅನೇಕ ಬಾರಿ ನಮ್ಮ ಪೊಲೀಸ್ನವ್ರಿಗೂ ಮಾಹಿತಿ ಕೊಡ್ತಾರೆ ಕೆಲವು ಬಾರಿ ಮಾಹಿತಿ ಕೊಡದೆ ಅವರೇ ಆಪರೇಟ್ ಮಾಡ್ತಾರೆ ಈಗ ಒಂದು ವೇಳೆ ಇಲ್ಲಿ ಸ್ಲೀಪರ್ ಸೆಲ್ಸ್ ಇದೆ ಅಂತ ಅಂದ್ಕೊಳ್ಳೋಣ ಅದು ನಮಗೆ ಗೊತ್ತಿಲ್ಲ ಅಂತಂದರೂ ಅವರಿಗೂ ಗೊತ್ತಿದ್ದೇ ಇರುತ್ತೆ ಗೊತ್ತಿರಲೇಬೇಕು ಯಾಕಂದರೆ ನ್ಯಾಷನಲ್ ಇಶ್ಯೂಸು ನಮ್ಮವರು ಕೂಡ ಅದಕ್ಕೆ ಸಹಕರಿಸ್ತಾರೆ ಒಂದು ವೇಳೆ ನಮ್ಮಲ್ಲಿ ನಮಗೆ ಗೊತ್ತಾದರೆ ಬೇಗ ನಮಗೆ ನಮ್ಮವರಿಗೆ ನಮ್ಮ ಇಂಟೆಲಿಜೆನ್ಸ್ನವ್ರಿಗೆ ಗೊತ್ತಾದರೆ ಅದನ್ನು ಕೂಡ ನಾವು ಅವರಿಗೆ ಎನ್ ಐ ಎನ್ ಎನವ್ರಿಗೆ ಬೀನೋರಿಗೆಲ್ಲ ತಿಳಿಸ್ತೇವೆ ಇದು ಒಂದು ರೀತಿಯಲ್ಲಿ ಇಬ್ಬರದ್ದು ಏನು ಕೋಆರ್ಡಿನೇಷನ್ನಲ್ಲಿ ಕೆಲಸ ನಡೆಯುತ್ತೆ ಅಲ್ಲ ಈಗಾಗಲೇ ಅದು ಕಂಟಿನ್ಯೂಯಸ್ ಆಗಿ ಇರುತ್ತೆ ಈಗ ಇಸ್ರೋದಲ್ಲಿ ಸ್ಪೆಷಲ್ ಸೆಕ್ಯೂರಿಟಿ ಇದೆ ಅಥವಾ ಬೇರೆ ಡಿ ಆರ್ ಒನಲ್ಲಿ ಅಥವಾ ಬೇರೆ ಬೇರೆ ಈ ಥರ ಡಿಫೆನ್ಸಿಗೆ ಸಂಬಂಧಪಟ್ಟದ್ದು ಇಂಗೆಲ್ಲ ಸ್ಪೆಷಲ್ ಫೋರ್ಸಸ್ ಇದೆ ಅವ್ರದ್ದು ಇದೆ ನಮ್ಮ ಸ್ಟೇಟಿಂದನೂ ಕೂಡ ನಾವು ಪ್ರೊವೈಡ್ ಮಾಡಿರ್ತೀವಿ ಸರ್ ರಸ್ತೆ ಮೇಲೆ ಪಾಕಿಸ್ತಾನದ ಧ್ವಜವನ್ನು ಸಾಲ ಘಟಿಸಿದ್ರು ಅಂತ ಸರ್ ಈಗ ಪೊಲೀಸ್ ರಿಮೂವ್ ಮಾಡ್ತಾ ಇದ್ದಾರೆ ಹಾಂ ಅದು ನನಗೆ ಗೊತ್ತಿಲ್ಲ ನಾನು ನನ್ನ ನನ್ನ ಗಮನಕ್ಕೆ ಇನ್ನೂ ಬಂದಿಲ್ಲ ವಿಚಾರಿಸ್ತೀನಿ ನೀವು ಈಗ ನೀವು ಹೇಳಿದ್ರಲ್ಲ ನಾನು ನಾನು ಕೂಡ ಮಾಧ್ಯಮದಲ್ಲೇ ನೋಡಿದ್ದೇನೆ ಅದರ ಮಾಹಿತಿಯನ್ನು ನನಗೆ ಇಲ್ಲ ಅದರ ಮಾಹಿತಿ ಮಾಧ್ಯಮದಲ್ಲೇ ನಾನು ಕೂಡ ಪತ್ರಿಕೆಗಳಲ್ಲಿ ಬಂದಿದೆ ಅದನ್ನು ಗಮನಿಸಿದೆ ಶಿವಮೊಗ್ಗ ಶಾಸಕರು ಮಾತಾಡಿದ್ದಾರೆ ಆ ಭಯೋತ್ಪಾದಕರ ಬಗ್ಗೆ ಸಿಂಪತಿ ಇರೋ ರೀತಿ ಮಾತಾಡಿರುವ ರಾಬರ್ಟ್ ವಾದ್ರ ಗುಂಡಿಟ್ಟುಕೊಳ್ಳಬೇಕು ಗುಂಡಿ ಎಲ್ಲ ನಾನು ಅವಕ್ಕೆಲ್ಲ ನಾನು ತರ ಕೊಡುತ್ತೆ ಥ್ಯಾಂಕ್ ಯು